ಇನ್ಸಿಡೆಂಟ್ಸನ್ನು ತಗೊಂಡು ಅದನ್ನು ಸ್ಫೂರ್ತಿ ಪಡೆದು, ಯಾಕೆ ಅಂತಂದರೆ ಚೈತ್ರಾಲಿ ಅಂತ ಇಲ್ಲಿದ್ದಾರೆ, ನಮ್ಮ ಜೊತೆಗಿದ್ದಾರೆ. ಅವರು ಎರಡು ಕೈ ಇಲ್ಲ, ಅವ್ರಿಗೆ ಕೈ ಇಲ್ಲ ಅಂತ ಯಾವತ್ತೂ ತೋರಿಸ್ಕೊಟ್ಟಿಲ್ಲ ಅವರು. ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತ ಅಂದ್ಬಿಟ್ಟು ಮೊನ್ನೆ ತಾನೇ ಅವ್ರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಕ್ತು. ಒಂದು ಅದ್ಭುತವಾದ ಡ್ರಮ್ಮರ್ ಅವರು. ಮತ್ತು ಕಿರಣ್ ರಾವ್ ಅಂತ ಮಂಡ್ಯದ ಹುಡುಗ, ಕಾಲಿಲ್ಲ, ಒಂದು ಕಾಲಿಲ್ಲ ಅಂತ ಅಂದರೂ ಕೂಡ ಒಂದು ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಾಕಷ್ಟು ಹೆಸರು ಮಾಡೋಂಥ ಪ್ರತಿಭೆ. ಈ ಥರ ಹಲವಾರು ನಟರು ನಟಿಯರು ಇದರಲ್ಲಿ ಪ್ರತಿಭಾವಂತರು, ಒಂದು ವಿಶೇಷ ಚೇತನ ಪ್ರತಿಭೆಗಳು ಈ ಒಂದು ಸಿನಿಮಾದಲ್ಲಿ ಈ ಮೂಲಕ, ಈ ವೇದಿಕೆ ಮೂಲಕ ಒಂದು ಒಳ್ಳೆಯ ಹೆಸರು ಮಾಡ್ತಾರೆ. ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ, ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ ಚೆನ್ನಾಗಿ. ಮತ್ತು ಒಂದು ಒಳ್ಳೆ ಮೆಸೇಜ್ ಇರೋಂಥ ಸಿನಿಮಾ. ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದು ಒಂದು ಸ್ಫೂರ್ತಿ ನೀಡುವಂಥ ಒಂದು ಮೆಸೇಜ್ ಇದೆ. ನೋಡಿ ಖುಷಿ ಪಡ್ತೀವಿ.
ತಾಯಿ ಸೆಂಟಿಮೆಂಟ್ ತುಂಬ ಇಟ್ಟಿದ್ದೀರಾ, ಮತ್ತು ಕೈಲಾಶ್ ಖೇರ್ ಅವರ ವಾಯ್ಸ್ ಕೂಡ ಆ ಒಂದು ಸಿಚುವೇಶನ್ ತುಂಬ ಆ್ಯಪ್ಟ್ ಆಗಿದೆ. ಇನ್ಫ್ಯಾಕ್ಟ್ ಆ ಸೀನ್ಗಳಲ್ಲಿ ಏನೋ ನಮಗೆಲ್ಲ ಇಂಪ್ಯಾಕ್ಟ್ ಆಗಿದ್ದು ಉಂಟು. ಸೊ ಅದು ಆ ಥಾಟ್ ಹೇಗೆ?
ಇಲ್ಲ, ಕೈಲಾಶ್ ಖೇರ್ ಅವರು ಅದ್ಭುತವಾದ ಸಿಂಗರು ಮತ್ತು ನಾಗೇಂದ್ರ ಪ್ರಸಾದ್ ಅವರ ಸಾಹಿತ್ಯ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಯಾಕೆಂತಂದರೆ ಅದನ್ನೇನಾದ್ರು ನಾವು ಸಾಂಗನ್ನು ಟಿವಿನಲ್ಲೋ ಅಥವಾ ಸೋಷಿಯಲ್ ಮೀಡಿಯಾಲ್ಲೋ ಬಿಟ್ಟಿದ್ರೆ ಕತೆ ಗೊತ್ತಾಗಿರೋದು. ಇವತ್ತು ಆ ಸಾಂಗನ್ನು ನೋಡಿ ಹಲವಾರು ಜನ ಅಳ್ತಾ ಇದ್ದಾರೆ, ಒಂದು ಅವರ ಒಂದು ಫೀಲ್ ಮಾಡ್ತಾರೆ, ಅವರ ತಾಯಿನ ಮಿಸ್ ಮಾಡ್ಕೊತಾ ಇದ್ದಾರೆ, ತಾಯಿ ಇಲ್ಲದೆ ಇರೋರು ಮತ್ತು ತಾಯಿ ಇದ್ದವರು ಕೂಡ ತಾಯಿ ಬಗ್ಗೆ ಪ್ರೀತಿ ಇನ್ನೂ ಹೆಚ್ಚಾಗಿದೆ. ಆ ಥರ ಒಂದು ಸನ್ನಿವೇಶಗಳು ಬರ್ತಾ ಇದೆ ಈ ಸಿನಿಮಾ ನೋಡಿ. ಮತ್ತು ನಾನು ನೋಡ್ದಂಗೆ ನನ್ನ ವೈಫು ಅಷ್ಟೇ ಮತ್ತು ಹಲವಾರು ಜನ ಸಿನಿಮಾನಲ್ಲಿ ಹತ್ರು ಆ ಒಂದು ಸಾಂಗ್ ನೋಡಿ. ಯಾಕೆಂದರೆ ಆ ಥರ ಒಂದು ಸಾಂಗು, ಆ ಸಾಹಿತ್ಯ ಮತ್ತು ಆ ಪಿಕ್ಚರೈಸೇಷನು, ಮಾನಸಿ ಸುಧೀರು, ಸಮರ್ಜಿತ್ತು ಅದ್ಭುತವಾದ ಒಂದು ನಟನೆ, ಎಲ್ಲದಕ್ಕೂ ಇದಕ್ಕೆ ಸಾಕ್ಷಿ.
ಸರ್, ನಿಮ್ಮ ಮಗನ ಎತ್ಕೊಂಡು ಒಳಗಡೆ ಫ್ಯಾನ್ಸು ನಿಮ್ಮ ಅಭಿಮಾನಿಗಳು ಕುಣಿತಾ ಇದ್ರು, ನೀವು ದೂರ ನಿಂತ್ಕೊಂಡು ನೋಡಿ ತುಂಬ ಖುಷಿ ಪಡ್ತಾ ಇದ್ರಿ. ಇನ್ಫ್ಯಾಕ್ಟ್ ಸ್ವಲ್ಪ ಏನೋ ಎಮೋಷನ್ ಕೂಡ ಆದ್ರಿ.
ಯಾವುದೇ ತಂದೆ ಇದು ಹೆಮ್ಮೆಯ ವಿಷಯ ಅಲ್ವಾ, ಒಬ್ಬ ಮಗ ಒಂದು ಅವನ ಪ್ರತಿಭೆಯನ್ನು, ಒಂದು ಯಶಸ್ಸನ್ನು ಗಳಿಸ್ತಾ ಇರೋದು ಮತ್ತು ಈ ಥರ ಒಂದು ಘಟನೆ ಕಾಯ್ತಾ ಇರ್ತಾರೆ ಪ್ರತಿಯೊಬ್ಬ ತಂದೆನೂ. ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ಅದ್ಭುತವಾಗಿ ನಟಿಸಿದ್ದಾನೆ. ಹಲವಾರು ಹೆಡ್ಲೈನ್ಸ್ ಬರ್ತಾ ಇದೆ, ಸ್ಟಾರ್ is born ಅಂತ. ಮತ್ತು ಈ ರೀತಿಯಲ್ಲಿ ಪ್ರತಿಯೊಂದು ವಿಮರ್ಶೆಗಳು ಚೆನ್ನಾಗಿ ಬರ್ತಾ ಇದೆ ಮತ್ತು ಜನರ ವಿಮರ್ಶೆ ಮುಖ್ಯ. ಅದಕ್ಕೆ ನೀವು ನೋಡಿ ಡೆಫಿನೆಟ್ಲಿ ಬೆಂಬಲಿಸಿ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನೀವು ಖುಷಿ ಪಡ್ತೀರಾ, ಸಂತೋಷ ಪಡ್ತೀರಾ ಮತ್ತು ಹೆಮ್ಮೆ ಪಡ್ತೀರಾ.
ಮಾಡಿದ್ದೀವಿ. ಸೊ ನಾನು ಯಾವ್ದು ಈ ಥರ ಕನ್ಸು ಕಾಣ್ತಾ ಇದ್ದೆ, ನನ್ನ ಇನ್ಸ್ಪಿರೇಷನ್ಸ್ ಎಲ್ಲ ನಾನು ಅವ್ರ ಸಿನಿಮಾಗಳು ನೋಡುವಾಗ ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ದೆ. ಈಗ ನನ್ನದೇ ಸಿನಿಮಾಗೆ ಅಷ್ಟೊಂದು ಜನ ಬಂದು ಇಷ್ಟೊಂದು ಸಹಾಯ ನೀಡಿದ್ದಾರೆ, ಇಷ್ಟೊಂದು ಪ್ರೀತಿ ತೋರಿಸಿದ್ದಾರೆ. ಇದನ್ನು ನಾನು ಮುಂದೆ ಸಿನಿಮಾಗಳು ಮಾಡ್ತಾ ಕಷ್ಟಪಡ್ತಾ ಅವ್ರಿಗೆ ಆ ಪ್ರೀತಿ ವಾಪಸ್ ತೋರಿಸ್ಬೋದು ಅಂತ ನಾನು ಕೇಳ್ಕೊತೀನಿ.
ಸರ್, ನಿಮ್ಮ ಸಿನಿಮಾದಲ್ಲಿ ಫಾದರ್ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಅನ್ಸುತ್ತೆ. ನಮ್ಮ ಸಿನಿಮಾ ನೋಡಿದ್ಮೇಲೆ ಅನ್ನಿಸ್ತು. ಮೊದಲೆಲ್ಲ ಅಂದರೆ ಒಂದು ಕಾಲೇಜ್ ಸ್ಟೂಡೆಂಟು ಸ್ಟೋರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಸಿನಿಮಾದಲ್ಲಿ ಸೆಂಟಿಮೆಂಟು, ಫೈಟ್ಸು ಮತ್ತು ಸಾಂಗ್ಸ್ ಇದೆಲ್ಲ ತುಂಬ ನಿಮಗೆ ಏನೋ ಸಿನಿಮಾ ನೋಡಿದ್ರೆ ನಮಗನ್ಸಿದ್ದು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಇದೆ ಅಂತ ಹೇಳಿ.
ಇಲ್ಲ, ಅದಕ್ಕೆಲ್ಲ ನಾನು ನಮ್ಮ ಅಪ್ಪಾಜಿಯವ್ರಿಗೆ ಹೇಳ್ಬೇಕು. ಯಾಕಂದರೆ ಅವರು ಅಷ್ಟು ಅದ್ಭುತವಾದ ಸ್ಕ್ರಿಪ್ಟ್ ಬರೆದಿದ್ದಾರೆ. ಅವರು ಮಾಸ್ತಿಯವರು ಎಷ್ಟೊಂದು ಜನ ತುಂಬ ಕೆಲಸ ಪಟ್ಟಿದ್ದಾರೆ. ಸೊ ಆ ಕಷ್ಟದಿಂದ ನಾನು ನಂದು ಟ್ಯಾಲೆಂಟ್ ತೋರ್ಸೋಕ್ಕಾಗಿರೋದು. ಸೊ ಅವ್ರಿಗೆ ಎಲ್ಲ thanks ಹೇಳಬೇಕು. ಅದು ನಮ್ಮ ಅಪ್ಪಾಜಿಯವರಿಂದ ಇದು ಕಲ್ತಿರೋದು ನಾನು. ಆ ಹಾರ್ಡ್ ವರ್ಕಿಂದ ಏನೋ ಮಾಡ್ಬೋದು ಅಂತ ಅವ್ರಿಗೆ ತೋರಿಸಿದ್ದಾರೆ. ಈ ಸಿನಿಮಾದಲ್ಲೂ ಅದೇ ಒಂಥರ ಮೆಸೇಜ್ ಕೊಡೋಕ್ಕೆ ಪ್ರಯತ್ನ ತೋರಿಸಿದ್ದೀವಿ.
ಸರ್, ಯಾರೇ ನಟ ಆದರೂ ಅದರಲ್ಲೂ ಫಸ್ಟ್ ಏನು ಬರ್ತಾರಲ್ಲ ಅವ್ರಿಗೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ನಿಮ್ಮ ತಂದೆಯವರ ನಿರ್ದೇಶನದಲ್ಲಿ ಮಗ ಡೈರೆಕ್ಟ್ ಮಾಡಿ ಇಷ್ಟೊಂದು ದೊಡ್ಡ ಏನೋ ನಿಮಗೆ ಗೆಲುವು, ಖುಷಿ ಪಟ್ಟಿತ್ತು ಜನ. ಈ ಮೂಮೆಂಟನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ, ಯಾವ ರೀತಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ನಾನು ಈ ಮೂಮೆಂಟಲ್ಲಿ ತುಂಬ ಖುಷಿ ಆಗ್ತಾಯಿದೆ ಸರ್, ಅಷ್ಟೇ ಹೇಳ್ಬೋದು. ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಬನ್ನಿ ಥಿಯೇಟ್ರಲ್ಲಿ ನೋಡಿ. ಈ ಥಿಯೇಟ್ರ್ ಫುಲ್ ಹೌಸ್ಫುಲ್ ಆಗಿರೋದು ತುಂಬ ಖುಷಿ ಆಗ್ತಾ ಈ ಥರ ನೋಡಿ. ಆಮೇಲೆ ತಮಟೆಗೆಲ್ಲ ಡ್ಯಾನ್ಸ್ ಮಾಡಿದ್ವಿ, ಪಟಾಕಿ ಎಲ್ಲ ಹೊಡೆದ್ವಿ.
ಹೇಗಿತ್ತು ಸರ್ ಆ ಎಕ್ಸ್ಪೀರಿಯನ್ಸ್? ನಿಮ್ಮ ಹೆಗಲ ಮೇಲೆ ಹತ್ತು ಕುಣಿದ್ರು?
ಇವಾಗ ಸಖತ್ತಾಗಿತ್ತು ಸರ್. ಈ ಥರ ಎಕ್ಸ್ಪೆಕ್ಟೇ ಮಾಡಲ್ಲ, ಮಕ್ಕಳೆಲ್ಲ ಬಂದು ನಮ್ಮ ಜೊತೆ ಡ್ಯಾನ್ಸ್ ಮಾಡಿದ್ದಾರೆ ಸ್ಟೇಜ್ ಮೇಲೆ. ಆಮೇಲೆ ನಮ್ಮ ಹಾಡೆಲ್ಲ ವರ್ಡ್ಸೆಲ್ಲ ನೆನ್ಪಿಟ್ಕೊಂಡಿದ್ದಾರೆ. ಸೊ ನಾವು ಡ್ಯಾನ್ಸ್ ಮಾಡುವಾಗ ಹಾಡ್ತಾ ಇದ್ದಾಗ ಅಷ್ಟು ಇಂಪ್ಯಾಕ್ಟ್ ಕೊಟ್ಟಿದೆ ಅಂತ ನಮಗೆ ಖುಷಿ ಆಗುತ್ತೆ ಸರ್.
ಎಸ್ ಸರ್, ಸ್ಯಾಮ್ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಈ ಬನ್ನಿ ಬನ್ನಿ.
ಮ್ಯೂಸಿಕಾ?
ಮ್ಯೂಸಿಕ್ indrajith lankesh ಸರ್ಗೆ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಯಾಕಂದರೆ ನನಗೆ ಯಾವಾಗಲೂ ಕನ್ಸು ನಾನು ಕಾಣ್ತಾ ಇದ್ದಿದ್ದೆ ಹೀಗೆ ಒಂದು ಹೀರೋಗೆ ಅಥವಾ ಒಂದು ಮೇಲ್ ಲೀಡ್ಗೆ ಎಷ್ಟು ಒಂದು ಸ್ಕ್ರೀನ್ ಸ್ಪೇಸ್ ಇರುತ್ತೋ ಅಥವಾ ಎಷ್ಟು ಪಾತ್ರದಕ್ಕೆ ತೂಕ ಇರುತ್ತೋ, ಒಂದು ಹೀರೋಯಿನ್ಗೂ ಅಥವಾ ಒಂದು ಫೀಮೇಲ್ ಲೀಡ್ಗೂ ಒಂದು ಅಷ್ಟೇ ಅವಕಾಶ ಸಿಗಬೇಕು ಅಂತ. ನನ್ನ ಮೊದಲನೇ ಸಿನಿಮಾಗೆ ಈ ಅವಕಾಶ ನನಗೆ ಸಿಕ್ಕಿರೋದು ತುಂಬ ತುಂಬ ಖುಷಿ ಆಗ್ತಿದೆ. ಅಷ್ಟೇ ಅಲ್ದಿರ ಈ ಸಿನಿಮಾ ವಿಶೇಷ ಚೇತನ ಪ್ರತಿಭೆಗಳಿಂದ ಸ್ಫೂರ್ತಿ ಪಡೆದಿರ್ಬೋದು, ಆದರೆ ನನ್ನ ಜೀವನದಲ್ಲಿ ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ಮೇಲೆ ನಿಜವಾಗ್ಲೂ ಅವರ ಬದುಕು ನನಗೆ ಸ್ಫೂರ್ತಿದಾಯಕವಾಗಿದೆ. ಯಾಕಂದರೆ ಏನೇ ಆದರೂ ಕೂಡ ನಾನು ಮುನ್ನುಗ್ತೀನಿ ಅನ್ನೋ ಒಂದು ಛಲ ಅವರಲ್ಲಿದೆ. ಆ ಛಲ ನಾವು ಯೂಶ್ವಲಿ ಚಿಕ್ಕ ಚಿಕ್ಕದಕ್ಕೆಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ, ಅಯ್ಯೋ ಏನು ಹಿಂಗಾಗೋಯ್ತಲ್ಲ, ನನಗೆ ಹಿಂಗೆ ಆಗಬೇಕಾ ಅಂತೆಲ್ಲ ನಾವು ದೇವರನ್ನ ಪ್ರಶ್ನಿಸ್ತಾ ಇರ್ತೀವಿ. ಬಟ್ ಇವ್ರನ್ನ ನೋಡಿದಾಗ ಗೊತ್ತಾಗತ್ತೆ ಇವ್ರದ್ದು ನಿಜವಾದ ಗೆಲುವು, ಇವ್ರದ್ದು ನಿಜವಾದ ಜೀವನ, ಇವ್ರನ್ನ ನೋಡಿ ನಿಜವಾಗ್ಲೂ ನಾನು ಮುಂದಕ್ಕೆ ಹೋಗಬೇಕು ಅಂತ ಪಾಠ ಕಲ್ತಿದ್ದೀನಿ. ಸೊ ಅವ್ರ ಜೊತೆ ಎಲ್ಲ ಅವಕಾಶ ಸಿಕ್ಕಿರೋದು, ಹಾಗೆ ಸಮರ್ಜಿತ್ ಜೊತೆ ನನ್ನ ಮೊದಲನೇ ಸಿನಿಮಾ ಆಗಿರೋದು ತುಂಬ ಖುಷಿ ಆಗ್ತಿದೆ. ಇವತ್ತು ಇವರು ಸ್ಟೇಜ್ ಮೇಲೆ ಎಲ್ರ ಜೊತೆ ಕುಣಿಯೋದು ನೋಡ್ತಾ ಇದ್ರೆ ನನಗೆ ತುಂಬ ಹೆಮ್ಮೆ ಆಗ್ತಾಯಿತ್ತು. ಯಾಕಂದರೆ ಅವ್ರು ನಾನು ಕಷ್ಟಪಟ್ಟಿರೋದನ್ನು ನೋಡಿದ್ದೀನಿ. ಪ್ರತಿಯೊಂದು ಸೀನ್ಗಾಗಿರಲಿ ಅಥವಾ ಪ್ರತಿಯೊಂದು ಫೋಟೋಶೂಟ್ಗಾಗಿರಲಿ ಅಥವಾ ಏನೇ ಆಗಿರಲಿ ಎಲ್ಲ ಒಂದು ಕ್ಷೇತ್ರದಲ್ಲೂ ತುಂಬ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ನನಗೆ ಆಸೆ ಇದ್ದಿದ್ದು ದೊಡ್ಡ ಪರದೆ ಮೇಲೆ ನನ್ನನ್ನು ನಾನು ನೋಡ್ಕೋಬೇಕು ಅಂತ, ಅಷ್ಟೇ ಅಲ್ದಿರ ರೇಡಿಯೋಗಳಲ್ಲಿ ನನ್ನ ಹಾಡುಗಳನ್ನ ಕೇಳಬೇಕು ಅಂತ, ನನ್ನ ಮೂವಿ ವಿಚಾರವಾಗಿ ಹೀಗೆ ಪ್ರಚಾರ ಮಾಡಬೇಕು ಅಂತ, ಅಥವಾ ಹೊರಗಡೆ ಗೋಡೆಗಳ ಮೇಲೆ ನನ್ನ ಪೋಸ್ಟರ್ಸ್ನ ನೋಡಬೇಕು ಅಂತ ಎಲ್ಲವೂ ನೆರವೇರಿದೆ ಇವಾಗ. ಇದಕ್ಕಿಂತ ದೊಡ್ಡ ಗೆಲುವು ಇನ್ನೊಂದು ನಟ ಅಥವಾ ನಟಿಗೆ ಕೇಳೋಕ್ಕಾಗಲ್ಲ. ಜನರ ರಿಯಾಕ್ಷನ್ಸ್ ನಾನು ನೋಡ್ತಾ ಇದ್ದೆ. ಇಷ್ಟು ದಿನ ಚಿಕ್ಕವಳಾಗಿದ್ದಾಗ ಟೆಂಟ್ಗಳಲ್ಲಿ ಹೋಗಿ ಸಿನಿಮಾ ನೋಡ್ತಾ ಇದ್ವಿ. ಹಿಂಗೆ ಆ ರಿಂಗ್ನೆಲ್ಲ ತಿನ್ಕೊಂಡು, ಪೆಪ್ಸಿ ಕುಟ್ಕೊಂಡು, ಆರಾಮಾಗಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ವಿ. ಬಟ್ ಇವತ್ತು ಆ ಕಡೆ ಈ ಕಡೆ ತಿರುಗಿದ್ರೆ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಆದರೆ ನಾನಿರೋ ಸೀನ್ಗಳಿಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಸಮರ್ ಇರೋ ಸೀನಿಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಒಂದು ಕತೆ ಗೆದ್ದಿದೆ ಅಂತ ಹೇಳ್ಬೋದು. ಕತೆ ಗೆದ್ದಿದೆ ಅಂದರೆ ಸರ್ ಗೆದ್ದಿದ್ದಾರೆ, ನಿರ್ದೇಶನ ಗೆದ್ದಿದೆ, ಹಾಗೆ ವಿಶೇಷ ಚೇತನ ಕಲಾವಿದರ ಬದುಕು ಗೆದ್ದಿದೆ. ಹಾಗೆ ನಮ್ಮೆಲ್ಲರ ಬದುಕಿಗೂ ಒಂದು ಹಾದಿ ಸಿಕ್ಕಿದೆ ಅಂತ ಹೇಳ್ಬೋದು. ಆ್ಯಂಡ್ ಗೌರಿ ಸಿನಿಮಾಗೆ ಒಂದು ಜಯ ಸಿಗಲಿ ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. ದಯವಿಟ್ಟು ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಸಿನಿಮಾದಲ್ಲಿ ತಾಯಿ ಸೆಂಟಿಮೆಂಟ್ ಸಾಂಗ್ ಇದೆ, ಜೊತೆಗೆ ನೀವು ಕೂಡ ನಿಮ್ಮ ತಾಯಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರಿ. ಎಷ್ಟು ಕನೆಕ್ಟ್ ಆಗ್ತಾ ಇತ್ತು? ನಿಮ್ಮ ತಾಯಿ ಏನ್ ಹೇಳಿದ್ರು ಸಿನಿಮಾ ನೋಡಿ?
ನಾನು ನಿನ್ನೆ ಪ್ರೀಮಿಯರ್ ಶೋ ಅಲ್ಲಿ ನೋಡಿದಾಗ, ಮೊದಲನೇ ಬಾರಿಗೆ ನಾನು ನೋಡಿದ್ದು ಪ್ರೀಮಿಯರ್ ಶೋ ಅಲ್ಲಿ. ಸೊ ಅವಾಗ ತಾಯಿ ಸೆಂಟಿಮೆಂಟ್ ಹಾಡು ನೋಡಿದಾಗ ನಂಗೆ ಫಸ್ಟ್ ಆಫ್ ಆಲ್ ನನ್ನ ಮೋಸ್ಟ್ ಫೇವ್ರೆಟ್ ಸಿಂಗರ್ ಕೈಲಾಶ್ ಖೇರ್ ಅವರು, ಅವರ ವಾಯ್ಸೇ ಒಂಥರ ಮನಮುಟ್ಟುವಂತಿದೆ. ಅದು ಕೇಳಿದಾಗ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ನೀವೇ ಹೇಳ್ದಾಗೆ ನನ್ನ ಅಮ್ಮನ ಜೊತೆ ನನಗೆ ತುಂಬ ಬಾಂಧವ್ಯ ಜಾಸ್ತಿ. ಹಾಗಾಗಿ ಯಾರಿಗೇ ಆಗಲಿ ಆ ಹಾಡು ಕೇಳಿದ ತಕ್ಷಣ ಏನೋ ಒಂದು ಸ್ವಲ್ಪ ಏನೋ ಬೇಜಾರಾಗುತ್ತೋ ಖುಷಿ ಆಗುತ್ತೋ, ಅವ್ರ ಸಿಚುವೇಶನ್ಸ್ ತಕ್ಕಂತೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಾನು ಹೇಳ್ಬೋದು.
ನಮ್ಮ ರಿಯಲ್ ಲೈಫಲ್ಲಿ ತಂಡ ಕಟ್ಟಿ ಗೆದ್ದಿದ್ದೀರಿ, ಬ್ಯಾಂಡ್ ಕಟ್ಟಿ. ರಿಯಲ್ ಲೈಫಲ್ಲಿ ಏನಾದ್ರು ಆಸೆಗಳಿದೆಯಾ ಆ ಥರ?
ಕೇಳಿಸ್ಲಿಲ್ಲ ಸರ್.
ರಿಯಲ್ ಲೈಫಲ್ಲಿ ಸಿನಿಮಾದಲ್ಲಿ ಒಂದು ತಂಡ ಕಟ್ಟಿ ಗೆದ್ದಿದ್ದೀರಿ, ರಿಯಲ್ ಲೈಫಲ್ಲಿ ಏನಾದ್ರು ಆ ಥರ ಆಸೆಗಳಿದೆಯಾ?
ಹಾಂ, ಹೌದಾ,
ಒಂದು ತಂಡ ಕಟ್ಟಿ ಆ ಥರ ಒಂದು ಲೈಫ್ ಕೊಡೋದು, ಆ ಥರ ಆಸೆಗಳೇನಾದ್ರು ಇದೆಯಾ ಅಂತ?
ಬ್ಯೂಟಿಫುಲ್ ನಿಜವಾಗ್ಲೂ. ಅಂದರೆ ತಂಡ ಅನ್ನೋದಕ್ಕಿಂತ ನನ್ನ ಕೈಯಲ್ಲಿ ಆದಷ್ಟು ನಾನು ಎಲ್ಲರಿಗೂ ಮಾಡಬೇಕು ಅಂತ ನಾನು ಅನ್ಕೋತೀನಿ ಸರ್. ಯಾಕಂದರೆ ನಮಗೆ ದೇವ್ರು ಕೊಡೋದೇ ನಾವು ಹಂಚ್ಲಿ, ಹಂಚ್ ಬದುಕಲಿ ಅಂತ. ಹಾಗಾಗಿ ನನ್ನ ಕೈಯಲ್ಲಿ ನಾನು ಎಷ್ಟಾಗುತ್ತೋ ನಾನು ಅಷ್ಟು ಮಾಡ್ತೀನಿ sir.
Yes ma'am, all the best, ಒಳ್ಳೇದಾಗಲಿ, Success ಆಗಲಿ Gauri cinema.
Thank you so much. Thank you, thank you. ದಯವಿಟ್ಟು ಎಲ್ಲರೂ ಬಂದು ಗೌರಿ ಸಿನಿಮಾನ ಚಿತ್ರಮಂದಿರಗಳಲ್ಲಿ ಟಿಕೆಟ್ ತೊಗೊಂಡು ನೋಡಿ, ಕನ್ನಡ ಸಿನಿಮಾವನ್ನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you, thank you sir.
Thank you.